ಬಿಲ್ವಿದ್ಯೆ, ಶಬ್ದವೇದಿ ವಿದ್ಯೆಗಳಲ್ಲಿ ಪ್ರವೀಣನಾದ ಕರ್ಣನು ಮಹಾಭಾರತ ಕಾಲದ ಮಹಾಪರಾಕ್ರಮಿ. karna ಮಹಾಭಾರತದ ಪ್ರಮುಖ ಪಾತ್ರಗಳಲ್ಲಿ ಒಬ್ಬ. ಈತ ಕುಂತಿಯ ಮೊದಲ ಪುತ್ರ ಮತ್ತು ದುರ್ಯೋಧನನ ಆಪ್ತಮಿತ್ರ. ಇವನು ಸೂರ್ಯದೇವನ ಅನುಗ್ರಹದಿಂದ ಹುಟ್ಟಿದವನು. ಇವನನ್ನು ದಾನವೀರ ಶೂರ karna ಎಂದು ಕರೆಯುತ್ತಿದ್ದರು. ಇಷ್ಟೆಲ್ಲ ಪರಾಕ್ರಮವಿದ್ದರೂ ಸೂರ್ಯದೇವನ ಪುತ್ರನಾಗಿದ್ದರೂ ಕರ್ಣನ ಹುಟ್ಟಿನಿಂದಲೂ ಆತನಿಗೆ ಸಿಗಬೇಕಾದ ಸ್ಥಾನಮಾನ ಸಿಗುವುದಿಲ್ಲ. ಅದು ಯಾಕೆಂದರೆ ಕುಂತಿ ಮಾಡಿದ ಒಂದು ತಪ್ಪಿನಿಂದ. ಆ ತಪ್ಪು ಯಾವುದೆಂದು ಈ ವಿಡಿಯೋ ಮುಖಾಂತರ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯದುವಂಶಿ ರಾಜ ಸೂರಸೇನನ ಪ್ರೀತಿಯ ಮಗಳು ಕುಂತಿ. ಅವಳ ತಂದೆ ಅವಳನ್ನು ಮನೆಗೆ ಬಂದ ಮಹಾತ್ಮರ ಸೇವೆಗೆಂದು ಮೀಸಲಿಟ್ಟಿದ್ದನು. ಕುಂತಿಯು ತನ್ನ ತಂದೆಯ ಅತಿಥಿಗೃಹಕ್ಕೆ ಬರುತ್ತಿದ್ದ ಋಷಿಮುನಿಗಳಿಗೆ, ಸಂತರಿಗೆ, ಮಹಾತ್ಮರಿಗೆ ಎಲ್ಲರಿಗೂ ಸೇವೆಯನ್ನು ಸಲ್ಲಿಸುತ್ತಿದ್ದಳು. ಒಮ್ಮೆ ಶೂರಸೇನನ ಆಶ್ರಮಕ್ಕೆ ದೂರ್ವಾಸ ಮುನಿಗಳು ಬರುತ್ತಾರೆ. ಕುಂತಿಯು ಮನಃಪೂರ್ವಕವಾಗಿ ದೂರ್ವಾಸ ಮುನಿಗಳ ಸೇವೆ ಮಾಡುತ್ತಾಳೆ. ಕುಂತಿಯ ಸೇವೆಯಿಂದ ಸಂತುಷ್ಟನಾದ ದೂರ್ವಾಸ ಮುನಿ, ಮಗಳೇ, ನಿನ್ನ ಸೇವೆಯಿಂದ ನನಗೆ ತುಂಬ ಸಂತೋಷವಾಗಿದೆ. ಆದ್ದರಿಂದ ನಾನು ನಿನಗೆ 3 ಮಂತ್ರಗಳನ್ನು ಉಡುಗೊರೆಯಾಗಿ ನೀಡುತ್ತೇನೆ. ಇದನ್ನು ಪಠಿಸುತ್ತಾ ನೀನು ನೆನೆಸಿಕೊಂಡ ದೇವರನ್ನು ನಿನ್ನ ಕಣ್ಣ ಮುಂದೆ ಕರೆಸಿಕೊಳ್ಳಬಹುದು ಮತ್ತು ಅವರಿಂದ ನಿನ್ನ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದೆಂದು ದೂರ್ವಾಸ ಮುನಿ ಕುಂತಿಗೆ ಮಂತ್ರಗಳನ್ನು ಹೇಳಿಕೊಡುತ್ತಾರೆ. ಮಂತ್ರವನ್ನು ಪಡೆದ ನಂತರ ಕುಂತಿಗೆ ಕುತೂಹಲ ಹೆಚ್ಚಾಗುತ್ತದೆ. ಮಂತ್ರದ ಸತ್ಯಾಸತ್ಯತೆ ತಿಳಿಯಬೇಕು ಎಂಬ ಕಾತುರ ಹೆಚ್ಚಾಗುತ್ತದೆ. ಒಂದು ದಿನ ಆ ಮಂತ್ರದ ಸತ್ಯಾಸತ್ಯತೆಯನ್ನು ಪರೀಕ್ಷಿಸಲು ಕುಂತಿ ಒಂಟಿ ಸ್ಥಳದಲ್ಲಿ ಕುಳಿತು ಆ ಮಂತ್ರವನ್ನು ಜಪಿಸುತ್ತಾ ಸೂರ್ಯದೇವನನ್ನು ಸ್ಮರಿಸಿದಳು. ತಕ್ಷಣ ಸೂರ್ಯದೇವ ಪ್ರತ್ಯಕ್ಷನಾಗಿ, ದೇವಿ, ನೀವು ನನ್ನಿಂದ ಏನು ಬಯಸುತ್ತೀರಿ? ಅದನ್ನು ಖಂಡಿತವಾಗಿಯೂ ನಾನು ಈಡೇರಿಸುತ್ತೇನೆಂದು ಹೇಳುತ್ತಾನೆ. ಅದಕ್ಕೆ ಕುಂತಿಯು, ದೇವರೇ, ನಿಮ್ಮಿಂದ ನನಗೆ ಯಾವುದೇ ರೀತಿಯ ನಿರೀಕ್ಷೆಯಿಲ್ಲ. ಆದರೆ ಈ ಮಂತ್ರದ ಸತ್ಯಾಸತ್ಯತೆಯನ್ನು ಪರೀಕ್ಷಿಸಲು ಮಾತ್ರ ನಾನು ಮಂತ್ರವನ್ನು ಜಪಿಸಿದ್ದೇನೆ ಎಂದು ಹೇಳುತ್ತಾಳೆ. ಕುಂತಿಯ ಈ ಮಾತುಗಳನ್ನು ಕೇಳಿದ ಸೂರ್ಯದೇವನು, ಓ ಕುಂತಿ, ನನ್ನ ಭೇಟಿ ಎಂದಿಗೂ ವ್ಯರ್ಥವಾಗಲು ನಾನು ಬಿಡುವುದಿಲ್ಲ. ನಾನು ನಿನಗೆ ಅತ್ಯಂತ ಪರಾಕ್ರಮಿ ಮತ್ತು ದಾನಶೀಲ ಮಗನನ್ನು ನೀಡುತ್ತೇನೆ. ಹೀಗೆ ಹೇಳುತ್ತಾ ಸೂರ್ಯದೇವನು ಮಾಯವಾಗುತ್ತಾನೆ. ಕುಂತಿಯು ನಾಚಿಕೆಯಿಂದ ಈ ವಿಷಯವನ್ನು ಯಾರಿಗೂ ಹೇಳಲಾಗದೆ ತನ್ನಲ್ಲೇ ವಿಷಯವನ್ನು ಮುಚ್ಚಿಟ್ಟುಕೊಳ್ಳುತ್ತಾಳೆ. ಕುಂತಿ ಈ ವಿಷಯದ ಸಂಗತಿಯನ್ನು ವಿವರಿಸಿದರೂ ಯಾರೂ ನಂಬುವುದಿಲ್ಲ ಎಂಬುವ ಭಯ ಅವಳನ್ನು ಆವರಿಸಿರುತ್ತದೆ. ಸಮಯ ಬಂದಾಗ ಆಕೆಯ ಗರ್ಭದಿಂದ ರಕ್ಷಾಕವಚ ಮತ್ತು ಕರ್ಣಕುಂಡಲಗಳನ್ನು ಧರಿಸಿದ ಮಗು ಜನಿಸುತ್ತದೆ. ಕುಂತಿಯು ಸಮಾಜಕ್ಕೆ ಹೆದರಿ ಆ ಮಗುವನ್ನು ಮಂಜೂಷದಲ್ಲಿ ಹಾಕಿ ರಾತ್ರಿ ಗಂಗೆಯಲ್ಲಿ ತೇಲಿಬಿಡುತ್ತಾಳೆ. ಮಗು ರಾತ್ರಿಯೆಲ್ಲ ತೇಲುತ್ತಾ ಮುಂಜಾನೆ ಧೃತರಾಷ್ಟ್ರನ ಸಾರಥಿಯಾದ ಅತಿರಥನು ತನ್ನ ಕುದುರೆಗೆ ಗಂಗಾ ನದಿಯಲ್ಲಿ ನೀರುಣಿಸುತ್ತಿದ್ದ ಸ್ಥಳವನ್ನು ತಲುಪುತ್ತದೆ. ರಕ್ಷಾ ಕವಚ ಧರಿಸಿ ತೇಲುತ್ತಿದ್ದ ಮಗುವನ್ನು ಅತಿರಥನು ಗಮನಿಸುತ್ತಾನೆ. ಅತಿರಥನಿಗೆ ಮದುವೆಯಾಗಿ ತುಂಬ ವರ್ಷ ಕಳೆದರೂ ಮಕ್ಕಳಾಗಿರುವುದಿಲ್ಲ. ಅತಿರಥನಿಗೆ ತೇಲಿ ಬರುತ್ತಿದ್ದ ಮಗುವನ್ನು ನೋಡಿ ತುಂಬ ಖುಷಿಯಾಗುತ್ತದೆ. ತಕ್ಷಣ ಆ ಮಗುವನ್ನು ಎತ್ತಿಕೊಂಡು ತಬ್ಬಿ ಮುದ್ದಾಡಿ ಮನೆಗೆ ಕರೆದುಕೊಂಡು ಹೋಗಿ ತನ್ನ ಸ್ವಂತ ಮಗನಂತೆ ಸಾಕುತ್ತಾನೆ. ಆ ಮಗು ಬಹಳ ಸುಂದರವಾದ ಕಿವಿಗಳನ್ನು, ಕರ್ಣ ಕುಂಡಲಿಯನ್ನು ಹೊಂದಿದ್ದ ಕಾರಣದಿಂದಾಗಿ ಆ ಮಗುವಿಗೆ karna ಎಂದು ಹೆಸರಿಡುತ್ತಾರೆ. ಕುಂತಿ ಮಾಡಿದ ಒಂದು ತಪ್ಪಿನಿಂದ ಕ್ಷತ್ರಿಯನಾಗಿ ರಾಜನಾಗಿ ಬೆಳೆಯಬೇಕಾದ karna ಸೂತಪುತ್ರನಾಗಿ ಬೆಳೆಯಬೇಕಾಗುತ್ತದೆ. ಜೀವನದ ಉದ್ದಕ್ಕೂ ಅವಮಾನವನ್ನು ಅನುಭವಿಸಬೇಕಾಗುತ್ತದೆ. ಇನ್ನು ಕರ್ಣನ ವಿದ್ಯಾಭ್ಯಾಸಕ್ಕೆ ಬಂದರೆ ಕರ್ಣನು ತನ್ನ ಸಾಕು ತಂದೆ ಅತಿರಥನಂತೆ ರಥವನ್ನು ಓಡಿಸುವುದು ಇಷ್ಟ ಇರುವುದಿಲ್ಲ. ಕರ್ಣನಿಗೆ ಯುದ್ಧ ಕಲೆಯಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತಾನೆ. ಮಗನ ಇಷ್ಟದಂತೆ ಅತಿರಥನು ಕರ್ಣನನ್ನು ಕರೆದುಕೊಂಡು ಯುದ್ಧ ಕಲೆಯಲ್ಲಿ ಅತ್ಯುತ್ತಮ ಪ್ರವೀಣರಲ್ಲಿ ಒಬ್ಬರಾಗಿದ್ದ ಆಚಾರ್ಯ ದ್ರೋಣರನ್ನು ಭೇಟಿಯಾಗುತ್ತಾರೆ. ದ್ರೋಣಾಚಾರ್ಯರು ಆ ಕಾಲದಲ್ಲಿ ಕುರು ರಾಜಕುಮಾರರಿಗೆ ಶಿಕ್ಷಣ ನೀಡುತ್ತಿರುತ್ತಾರೆ. ಆದರೂ ಕರ್ಣನಿಗೆ ಕಲಿಸಲು ನಿರಾಕರಿಸುತ್ತಾರೆ. ಯಾಕೆಂದರೆ ಕರ್ಣನು ಸಾರಥಿಯ ಮಗ ಮತ್ತು ದ್ರೋಣರು ನಾನು ಕ್ಷತ್ರಿಯರಿಗೆ ಮಾತ್ರ ವಿದ್ಯೆಯನ್ನು ಕಲಿಸುವುದಾಗಿ ಹೇಳಿ ಕಳಿಸುತ್ತಾರೆ. ದ್ರೋಣಾಚಾರ್ಯರ ನಿರಾಕರಣೆಯ ನಂತರ ತನ್ನ ಛಲ ಬಿಡದೆ karna ಪರಶುರಾಮರ ಬಳಿ ಹೋಗಲು ನಿರ್ಧರಿಸುತ್ತಾನೆ. karna ಪರಶುರಾಮರ ಬಳಿ ತಲುಪುವ ಮೊದಲೇ ಕರ್ಣನಿಗೆ ಒಂದು ಸಂಗತಿ ತಿಳಿಯುತ್ತದೆ. ಅದೇನೆಂದರೆ ಪರಶುರಾಮರು ಬ್ರಾಹ್ಮಣರಿಗೆ ಮಾತ್ರ ವಿದ್ಯೆಯನ್ನು ಕಲಿಸಿಕೊಡುವ ಸಂಗತಿ. ಇದನ್ನರಿತ karna ಪರಶುರಾಮನನ್ನು ಸಂಪರ್ಕಿಸಿ ನಾನು ಬ್ರಾಹ್ಮಣನೆಂದು ಹೇಳಿ ಕರ್ಣನು ಪರಶುರಾಮನಲ್ಲಿ ವಿದ್ಯಾಭ್ಯಾಸ ನೀಡುವಂತೆ ವಿನಂತಿಸಿಕೊಳ್ಳುತ್ತಾನೆ. ನಂತರ ಪರಶುರಾಮ ಕರ್ಣನ ಕೋರಿಕೆಯನ್ನು ಸ್ವೀಕರಿಸಿ ಕರ್ಣನಿಗೆ ತನ್ನಂತೆಯೇ ಯುದ್ಧ ಮತ್ತು ಬಿಲ್ವಿದ್ಯೆಯಲ್ಲಿ ತರಬೇತಿ ನೀಡಲು ಮುಂದಾಗುತ್ತಾರೆ. ಕುರು ರಾಜಕುಮಾರಿಗೆ ದ್ರೋಣಾಚಾರ್ಯರಿಂದ ಬೋಧನೆ ನಡೆಯುತ್ತಿರುತ್ತದೆ. ಇಲ್ಲಿ ಪರಶುರಾಮರಿಂದ ಕರ್ಣನಿಗೆ ಬೋಧನೆ ನಡೆಯುತ್ತಿರುತ್ತದೆ. karna ಬಿಲ್ವಿದ್ಯೆ, ಶಬ್ದವೇದಿ ವಿದ್ಯೆಯಲ್ಲಿ ಪ್ರವೀಣನಾಗುತ್ತಾನೆ. ಎಷ್ಟು ಪ್ರವೀಣನೆಂದರೆ ಅರ್ಜುನನನ್ನು ಮೀರಿಸುವಷ್ಟು. ಇಂದ್ರನ ವರದಲ್ಲಿ ಹುಟ್ಟಿದವನೇ ಈ ಅರ್ಜುನ. ಇಂದ್ರನಿಗೆ ಕರ್ಣನ ವಿದ್ಯಾಭ್ಯಾಸವನ್ನು ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ತನ್ನ ವರದಲ್ಲಿ ಹುಟ್ಟಿದ ಅರ್ಜುನನಿಗಿಂತ ತುಂಬ ಪ್ರವೀಣ ಎಂಬ ಅಸೂಯೆಯಿಂದ ಕರ್ಣನನ್ನು ನೋಡುತ್ತಿರುತ್ತಾನೆ. ಕರ್ಣನ ವಿದ್ಯಾಭ್ಯಾಸ ಕೊನೆಯ ಹಂತದಲ್ಲಿತ್ತು. ಅಂದು ಮಧ್ಯಾಹ್ನದ ಸಮಯ. ಗುರು ಪರಶುರಾಮರು ಕರ್ಣನ ತೊಡೆಯ ಮೇಲೆ ತಲೆಯಿಟ್ಟು ವಿಶ್ರಾಂತಿ ಪಡೆಯುತ್ತಿದ್ದರು. ಸ್ವಲ್ಪ ಹೊತ್ತಿನ ನಂತರ ಇಂದ್ರನು ಚೇಳಿನ ರೂಪದಲ್ಲಿ ಬಂದು ಕರ್ಣನ ತೊಡೆಯನ್ನು ಕಚ್ಚಿ ಗಾಯ ಮಾಡತೊಡಗಿದ. ಗುರುವಿನ ವಿಶ್ರಾಂತಿಗೆ ಭಂಗ ಬರಬಾರದು ಎಂದು ಕರ್ಣನು ಚೇಳಿನಿಂದ ದೂರ ಸರಿಯದೆ ಅದರ ಕಡಿತವನ್ನು ಸಹಿಸಿಕೊಳ್ಳುತ್ತಾನೆ. ಸ್ವಲ್ಪ ಸಮಯದ ನಂತರ ಪರಶುರಾಮರು ನಿದ್ರೆಯಿಂದ ಎದ್ದು ಕರ್ಣನ ತೊಡೆಯಿಂದ ಬಹಳಷ್ಟು ರಕ್ತ ಹರಿಯುವುದನ್ನು ನೋಡುತ್ತಾರೆ. ನೋಡಿದ ತಕ್ಷಣ ಅವರಿಗೆ ಅರಿವಾಗುತ್ತದೆ, ಇವನು ಬ್ರಾಹ್ಮಣನಲ್ಲ, ಆಗ ಪರಶುರಾಮ ಕರ್ಣನಿಗೆ ಕೇಳುತ್ತಾರೆ, ಚೇಳಿನ ಕಾಟವನ್ನು ಸಹಿಸಿಕೊಳ್ಳುವ ತಾಕತ್ತು ಕ್ಷತ್ರಿಯನಿಗೆ ಮಾತ್ರ ಇರುವುದು. ನೀನು ಬ್ರಾಹ್ಮಣನೆಂದು ಹೇಳಿ ನನ್ನ ಹತ್ತಿರ ವಿದ್ಯಾಭ್ಯಾಸ ಕಲಿತೆ ಎಂದು. ಆಗ karna ದ್ರೋಣಾಚಾರ್ಯರ ಜೊತೆ ನಡೆದ ಸಂಗತಿಯನ್ನು ವಿವರಿಸುತ್ತಾನೆ. ಆದರೂ ಒಪ್ಪದ ಪರಶುರಾಮರು ಕೋಪದಿಂದ ಅಗತ್ಯ ಸಮಯದಲ್ಲಿ ನಿನಗೆ ನಾನು ಕಲಿಸಿದ ವಿದ್ಯೆ ಮರೆತು ಹೋಗಲಿ ಎಂದು ಶಾಪ ನೀಡುತ್ತಾರೆ. ಕುಂತಿ ಮಾಡಿದ ಒಂದು ತಪ್ಪಿನಿಂದ karna ತನ್ನ ಜೀವನ ಪರ್ಯಂತ ಅವಮಾನ ನೋವನ್ನೇ ಅನುಭವಿಸುತ್ತಾನೆ. ಗುರುವಿನ ಶಾಪಕ್ಕೆ ತುತ್ತಾಗಿ ಸೂತಪುತ್ರ ಎಂಬ ಕಾರಣಕ್ಕೆ ಎಲ್ಲೂ ಅವಕಾಶ ಸಿಗದೆ, ಸ್ಥಾನಮಾನ ಸಿಗದೆ ತುಂಬ ವಿಚಲಿತನಾಗಿ ಜೀವನ ನಡೆಸುತ್ತಾನೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.